ರಸ್ತೆಗಳೇ ಖಾಸಗೀಕರಣ, ಕೇಸರಿ ಪಡೆ ಕೆಂಡಾಮಂಡಲ ಕಾಡ್ತಾ ಇದೆ. ಅಧಿವೇಶನದ ವೇಳೆ ಅಶ್ವವೇಗ ನ್ಯೂಸ್ ವರದಿ ಸಂಚಲನವನ್ನ ಸೃಷ್ಟಿ ಮಾಡಿದೆ. ರಸ್ತೆಗಳೇ ಖಾಸಗೀಕರಣ ಮಾಡ್ತಾ ಇದ್ದಾರೆ, ಕೇಸರಿ ಪಡೆ ಕೆಂಡಾಮಂಡಲ. ಅಧಿವೇಶನದ ವೇಳೆ ಅಶ್ವವೇಗ ನ್ಯೂಸ್ ವರದಿ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಜಿಬಿಎ 5 ಭಾಗ ಮಾಡಿದ್ಯಾಕೆ ಅಂತ ಬಿಜೆಪಿ ಅವರು ಕಿಡಿಕಾರ್ತಿದ್ದಾರೆ. ಸರ್ಕಾರಕ್ಕೆ ರಸ್ತೆ ನಿರ್ವಹಣೆಯ ಯೋಗ್ಯತೆಯೂ ಇಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಜಿಬಿಎಗೆ ರಸ್ತೆ ನಿರ್ವಹಣೆ ಮಾಡಲು ಸಿಬ್ಬಂದಿ ಇಲ್ವಾ? ಹಾಗಾದ್ರೆ ಸಿಬ್ಬಂದಿಗೆ ಸಂಬಳ ಕೊಡೋದಕ್ಕೂ ನಿಮ್ಮಲ್ಲಿ ಹಣ ಇಲ್ವಾ? ಬೆಂಗಳೂರಲ್ಲಿ ರಸ್ತೆ ಗುಂಡಿ ಮುಚ್ಚೋದಕ್ಕೆ ಆಗ್ತಾ ಇಲ್ಲ ನಿಮಗೆ. ಫ್ರೀ ಸೇವೆ ಕೊಡ್ತಾರಾ, ಇದಕ್ಕೂ ಕೂಡ ಹಣ ತೆಗೆದುಕೊಳ್ತಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಖಾಸಗಿಯವರಿಗೆ ರಸ್ತೆಗಳು ಕೊಡೋದಕ್ಕೆ ನಾವು ಬಿಡಲ್ಲ, ಅಧಿವೇಶನದಲ್ಲಿಯೂ ಕೂಡ ನಾವು ಹೋರಾಟವನ್ನ ಮಾಡ್ತೇವೆ ಅಂತ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ.
ಹೆಚ್ಚು ಆದಾಯವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡಿ 5 ಭಾಗ ಮಾಡಿದ್ದೇನೆ. ಸುವ್ಯವಸ್ಥಿತವಾದಂಥ ಕಾನೂನು ವ್ಯವಸ್ಥೆ ಮತ್ತು ಸುವ್ಯವಸ್ಥಿತವಾದಂಥ ಆಡಳಿತ ಮತ್ತು ನಿರ್ವಹಣೆ, ಕೆಲಸ ಮಾಡೋದಕ್ಕೆಲ್ಲ ನಮಗೆ ಈಸಿ ಆಗ್ತದೆ ಅಂತೇಳಿ 5 ಭಾಗಗಳನ್ನಾಗಿ ಬೆಂಗಳೂರನ್ನು ಒಡೆದಿರ್ತಕ್ಕಂಥದ್ದು. ಇವತ್ತು ನಾನು ಹೇಳಿಕೆಯನ್ನು ನೋಡಿದೆ, ನಮ್ಮ ಕಮಿಷನರ್, GBA commissioner ಅವರದು. ಇವತ್ತು ಕೆಲವು ಪ್ರತಿಷ್ಠಿತವಾದಂಥ ರಸ್ತೆಗಳನ್ನು, ಉದಾಹರಣೆಗೆ MG road ಇರ್ಬೋದು, ಬ್ರಿಗೇಡ್ ರೋಡ್ ಇರ್ಬೋದು, ಕಮರ್ಷಿಯಲ್ ಸ್ಟ್ರೀಟ್ ಇರ್ಬೋದು, ಈ ಥರ ಭಾಳ ಹೆಚ್ಚು ಆದಾಯವನ್ನು ತರ್ತಕ್ಕಂಥ ಮತ್ತು ಈಗಾಗಲೇ ಸ್ಮಾರ್ಟ್ ಸಿಟಿಯಲ್ಲಿ ಅಡಿಯಲ್ಲಿ ಅಭಿವೃದ್ಧಿ ಆಗಿರ್ತಕ್ಕಂಥ ರಸ್ತೆಗಳನ್ನು ಖಾಸಗಿಯವರ ನಿರ್ವಹಣೆಗೆ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಖಾಸಗಿಯವರ ಬರೀ ನಿರ್ವಹಣೆ ಫ್ರೀಯಾಗಿ ಮಾಡ್ತಾರಾ ಅವ್ರ CSR ಗ್ರಾಂಟಲ್ಲಿ, ಇಲ್ಲ ಅಲ್ಲೆಲ್ಲ ಟ್ಯಾಕ್ಸ್ ಅವರೇ ಕಲೆಕ್ಟ್ ಮಾಡ್ಕೊತಾರ, ಇಲ್ಲ ಅಲ್ಲಿ pay and use parking, pay and parking, ಟಾಯ್ಲೆಟ್ದು ಎಲ್ಲವನ್ನು ಕೂಡ ಅವ್ರಿಗೆ ವಹಿಸ್ಕೊಡ್ತಾ ಇದ್ದಾರಾ, ಅಲ್ಲೇನಾದರೂ ಸರ್ಕಾರಿ ಜಾಗ ಇದ್ರೆ ಬಿಲ್ಡಿಂಗ್ ಕಟ್ಕೊಂಡು ಕೊಡ್ತಾರೆ, ಇನ್ನೂ ಏನು ಕೂಡ ಸ್ಪಷ್ಟವಾದ ಮಾಹಿತಿ ಇಲ್ಲ. ಅಂದರೆ ನಾವು ಹೇಳ್ತಕ್ಕಂಥದ್ದು, ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ವಾ, GBA ಅಧಿಕಾರಿಗಳಿಗೆ ಈ ರಸ್ತೆಗಳನ್ನು ನಿರ್ವಹಣೆ ಮಾಡ್ತಕ್ಕಂಥ ಸಿಬ್ಬಂದಿ ಇಲ್ವಾ, ಸಂಬಳ ಕೊಡೋಕ್ಕಿಲ್ವಾ? ಯಾಕಂದ್ರೆ ಈಗಾಗಲೇ ಬೆಂಗಳೂರಲ್ಲಿ ಗುಂಡಿಗಳು ಬಿದ್ದು ರಸ್ತೆ ಮುಚ್ಚೋದಕ್ಕೂ ಅನುದಾನ ಇಲ್ಲ, ಸಂಬಳ ಕೊಡೋಕ್ಕೂ ಅನುದಾನ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ.